ಈ ದಿನ ಏನು ಮಾಚಿ ಮಡಿವಾಳ ಕರ್ನಾಟಕ ರಾಜ್ಯ ಸಂಘದ ವತಿಯಿಂದ ನಾವು ನಮ್ಮ ಈ ಒಂದು ಕೇಂದ್ರ ಕಚೇರಿಯಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಮಡಿವಾಳ ಸಂಘದ ಅಧ್ಯಕ್ಷ ಶ್ರೀ ನಂಜಪ್ಪನವರು ಮೊದಲುಗೊಂಡು ಅನೇಕ ಗಣ್ಯರು ನಾವು ಒಕ್ಕೊರಲಿನಿಂದ ಇವತ್ತು ಕರ್ನಾಟಕ ರಾಜ್ಯ ಮಡಿವಾಳರನ್ನ ಎಸ್ ಸಿಗೆ ಸೇರಿಸೋ ಸಂಬಂಧ ಸೂಕ್ತ ರೂಪುರೇಷೆಗಳನ್ನ ಅಳವಡಿಸಲಿಕ್ಕೆ ನಾವು ಒಂದು ಸಭೆಯನ್ನು ಕರೆದಿದ್ವಿ. ಅದರಲ್ಲಿ ಸುಮಾರು ಮುನ್ನೂರಿಂದ ಐನೂರು ಜನ ತನಕ ಬಂದಿದ್ರು. ಅದರಲ್ಲಿ ಅನೇಕ ಮುಂಚೂಣಿ ನಾಯಕರೆಲ್ಲ ಮಾತಾಡಿ ಮುಂದಿನ ದಿನಮಾನಗಳಲ್ಲಿ ಎಸ್ ಸಿ ಹೋರಾಟವನ್ನು ತೀವ್ರಗೊಳಿಸಬೇಕು ಅಂತ ತೀರ್ಮಾನ ಕೈಗೊಳ್ಳಲಾಯಿತು. ನಂತರ ಇದೇ ತತ ಕ್ಷಣದಲ್ಲಿಯೇ ಒನ್ ಎ ಅಥವಾ ಒನ್ ಬಿ ನಲ್ಲಿ ನಾಲ್ಕು ಜಾತಿಗಳನ್ನ ಏನು ಸೇರಿಸ್ತಾ ಇದ್ದಾರೆ, ಅದಕ್ಕೆ ನಮಗೆ ಈಗ ಟೂ ಎ ನಲ್ಲಿ ಇರ್ತಕ್ಕಂಥ ಕ್ಯಾಟಗರಿ ತೆಗೆದು ನಮಗೆ ವಿಶೇಷ ಸ್ಥಾನಮಾನವನ್ನು ಕಲ್ಪಿಸಿಕೊಟ್ಟು ನಮ್ಮ ಜನಾಂಗದವರಿಗೆ ಯಾವುದೇ ರೀತಿಯ ಆರ್ಥಿಕ ಮಿತಿಯನ್ನ ಇಡದೆ ನಮಗೆ ಸಹಾಯ ಮಾಡಬೇಕು ಅಂತ ನಾವು ಅದ್ರ ಬಗ್ಗೆ ಒನ್ ಎ ಅಥವಾ ಒನ್ ಬಿಗೆ ಸೇರಿಸಲಿಕ್ಕೆ ಒತ್ತಾಯ ಮಾಡಲಿಕ್ಕೋಸ್ಕರ ನಾವು ನಮ್ಮ ಕರ್ನಾಟಕ ರಾಜ್ಯದ ಮಡಿವಾಳ ಸಂಘದ ಅಧ್ಯಕ್ಷರಿಗೆ ಅವ್ರು ನಾವು ಕಂ ಸಂಪೂರ್ಣವಾದಂಥ ಒಂದು ಇದನ್ನ ಅಧಿಕಾರವನ್ನು ನೀಡಲಾಗಿದೆ. ಆಮೇಲೆ ಎರಡು ಮುಂದಿನ ದಿನಮಾನಗಳಲ್ಲಿ ನಾವು ನಮ್ಮ ಹೋರಾಟವನ್ನು ತೀವ್ರಗೊಳಿಸಿ ಎಸ್ ಸಿಗೆ ಸೇರಿಸಲಿಕ್ಕೆ S C S C S T ಹೋರಾಟ ಸಮಿತಿಯನ್ನು ಸಹ ನಾವು ಮಾಡಿದ್ದೇವೆ. ಅದನ್ನ ಮುಂದೆ ಎಲ್ಲರೂ ತೀರ್ಮಾನ ಕೈಗೊಳ್ತೇವೆ ನಮ್ಮನ್ನ ಮಾತನ್ನ ನಾವು ಹೇಳ್ತೇವೆ.
ಈ ದಿವಸ ಕರ್ನಾಟಕ ರಾಜ್ಯ ಮಡಿವಾಳ ಸಂಘದಲ್ಲಿ ಏನು ಎಸ್ ಸಿ ಹೋರಾಟದ ಬಗ್ಗೆ ರೂಪುರೇಷೆಗಳನ್ನ ಮಾಡೋದಕ್ಕೆ ಎಲ್ಲ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರು, ಮುಖಂಡರುಗಳನ್ನ ಕರೆದಿದ್ರಿ. ಆ ಸ- ಸಭೆಯ ನಿರ್ಣಯ ಏನಾಗಿದೆ ಅಂತಂದ್ರೆ, ಏನು ಮು- ಮುಂದಿನ ದಿನಗಳಲ್ಲಿ ಇದು ನಿರ್ಣಯ ಎ- ಎಲ್ಲಾ ಒಕ್ಕರಲಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದ್ಸರಿ ಭೇಟಿ ಮಾಡಿ ವಿಷಯ ಮನ್ನಣೆ ಮಾಡೋದು, ಅದಾಗಿ ಆಗದಿದ್ದ ಪಕ್ಷದಲ್ಲಿ ಹೋರಾಟ ಯಾವ ರೀತಿ ಮಾಡಬೇಕು ಅಂತ ಮತ್ತೊಂದು ಸಭೆ ಮಾಡಿ ಹೋರಾಟದ ರೂಪುರೇಷೆಗಳನ್ನ ನೆಕ್ಸ್ಟ್ ಮುಖ್ಯ ನೆಕ್ಸ್ಟ್ ಮುಂದಿನ ತಿಂಗಳಲ್ಲಿ ಒಂದು ಸಭೆ ಮಾಡ್ತೀವಿ. ಅದರಲ್ಲಿ ತಿಳಿಸಿ ಮುಖ್ಯಮಂತ್ರಿಗಳೇನಾದ್ರೂ ಈಗ ಏನು ಈ ಕಾಂತರಾಜ್ ವರದಿ ಇದರಲ್ಲೇ ನಮ್ಗೆ ಏನಾದ್ರು ಒಂದು ಒಳ್ಳೇದಾದ್ರೆ ನಾವೇನು ಅದನ್ನೇನು ಬಿಟ್ಬಿಡ್ತೀವಿ, ಇಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಾವು ಬೃಹದಾಕಾರ ಹೋರಾಟ ಮಾಡೋಕ್ಕೆ ರೂಪುರೇಷೆಗಳನ್ನ ಇದೇ ಇದೇ ತರ ಇನ್ನೂ ಹೆಚ್ಚಿನ ಜ ಜನಗಳನ್ನ ಎಲ್ಲ ಕರೆಸಿ, ಎಲ್ಲ ಲೀಡರ್ಗಳನ್ನ ಕರೆಸಿ ಮುಂದಿನ ದಿನಗಳಲ್ಲಿ ಒಂದು ನಿರ್ಣಯ ಮಾಡಿ ಹೋರಾಟಕ್ಕೆ ಮಾಡೋಕ್ಕೆ ಸಿದ್ಧತೆ ಮಾಡ್ಕೊಳ್ತೀವಿ.